ಏನು ಇವತ್ತು ಕಾಂಗ್ರೆಸ್ ಪಕ್ಷವನ್ನು, ಕಾಂಗ್ರೆಸ್ ಸರ್ಕಾರವನ್ನು ತೆಗಿಬೇಕು ಅನ್ನಂತ ಕಾರಣದಿಂದ ಎರಡು ಪಕ್ಷಗಳು ಒಂದಾಗಿ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಅವ್ರೇನೋ ಜನಾಂದೋಲನ ಯಾತ್ರೆಯನ್ನು ಮಾಡ್ತಾ ಇದಾರ. ಇತಿಹಾಸದಲ್ಲಿ ಯಾವತ್ತನ ನೋಡಿದಿರಾ, ಯಾವುದೇ ಆಡಳಿತ ಪಕ್ಷ ಆಡಳಿತ ಪಕ್ಷ ಇವತ್ತು ವಿರೋಧ ಪಕ್ಷಗಳು ಹೋರಾಟವನ್ನು ಮಾಡ್ತಾ ಇದ್ರೆ ನಾವೇನು ಕಡಿಮೆ ಇಲ್ಲ ಅಂತೇಳಿ ಇವತ್ತು ಆಡಳಿತ ಪಕ್ಷಗಳು ಹೋರಾಟ ಮಾಡಿದಂತ ಹೊಸ ಇತಿಹಾಸವನ್ನು ಬರೆದಂತ ಕಾಂಗ್ರೆಸ್ ಪಾರ್ಟಿ ಹೊಸ ಇತಿಹಾಸವನ್ನು. ಸ್ವಾಮಿ, ಇವತ್ತು ನಾವು ಬಹಳ ಸ್ಪಷ್ಟವಾಗಿ ಎರಡು ವಿಷಯಗಳನ್ನು ಇಟ್ಕೊಂಡು, ಅದು ಮಹರ್ಷಿ ವಾಲ್ಮೀಕಿ ಅವರ ಹಗರಣ ಆಗಿರ್ಬೋದು, ಮೂಡ ಹಗರಣ ಆಗಿರ್ಬೋದು, ಎರಡು ವಿಚಾರಗಳನ್ನು ಇಟ್ಕೊಂಡು ಹೋರಾಟವನ್ನು ಮಾಡ್ತಾ ಇದ್ವಿ. ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಸದನದಲ್ಲಿ ಒಪ್ಕೊಂತ ಇದ್ದಾರೆ, ನೂರ ಎಂಬತ್ತೇಳು ಕೋಟಿ ರೂಪಾಯಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಅವ್ಯವಹಾರ ಆಗಿದೆ, ಭ್ರಷ್ಟಾಚಾರ ಆಗಿದೆ ಅಂತೇಳಿ. ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಒಂದು ಕಡೆ ಹೇಳ್ತಾ ಇದ್ದಾರ, ನಾನು ಹಿಂದುಳಿದಂತ ವ್ಯಕ್ತಿ ಮುಖ್ಯಮಂತ್ರಿ ಆಗಿರೋ ಕಾರಣ ಅವರು ಷಡ್ಯಂತ್ರದಿಂದ ಹಿಂದುಳಿದಂತ ಮುಖ್ಯಮಂತ್ರಿ ಆಗಿದ್ದಾರೆ ಅಂತ ಕಾರಣದಿಂದ ಇಳಿಸ್ಬೇಕಂದೇಳಿ ಕಾಂಗ್ರೆಸ್ ಮತ್ತು ಬಿ ಬಿಜೆಪಿ ಜೆಡಿಎಸ್ ಕೂಡ ಒಂದಾಗಿದೆ ಅಂತ ಮಾತನ್ನ ಹೇಳ್ತಾ ಇದ್ರು. ಸ್ವಾಮಿ, ನೀವು ಮಾತಾಡಂತ ಸಂದರ್ಭದಲ್ಲಿ ಹೇಳಿದ್ರಿ, ದೇವರಾಜ ಅರಸು ಬಗ್ಗೆ ಉಲ್ಲೇಖನ ಮಾಡಿದ್ರಿ, ಬಂಗಾರಪ್ಪ ಅವರ ಬಗ್ಗೆ ಉಲ್ಲೇಖನ ಮಾಡಿದ್ರಿ, ಅದೇ ರೀತಿಯಲ್ಲಿ ವೀರಪ್ಪ ಮೊಯ್ಲಿ ಅವರ ಬಗ್ಗೆ ಕೂಡ ಉಲ್ಲೇಖನ ಮಾಡಿದ್ರಿ. ದೇವರಾಜ ಅರಸನ್ನ ಇಳಿಸಿದ್ದು ಯಾರು? ನಿಮ್ಮ ಪಾರ್ಟಿಯವರೇ. ದೇವರಾಜ ಅರಸನ್ನ ಹಿಂದುಳಿದಂತ ವ್ಯಕ್ತಿನ ಮುಖ್ಯಮಂತ್ರಿಗಳಿಗೆ ಇಳಿಸಂತ ಕೆಲಸ ನಿಮ್ಮ ಪಾರ್ಟಿಯಲ್ಲೇ ಮಾಡಿದ್ರು. ಎಲ್ಲ ಹಿಂದುಳಿದಂತ ವ್ಯಕ್ತಿಗಳ ಮುಖ್ಯಮಂತ್ರಿಗಳು ಇಳಿಸಿರೋದು ನಿಮ್ಮ ಪಾರ್ಟಿಯಲ್ಲಿ ಇದ್ದಂತವ್ರೆ, ನಿಮ್ಮ ಪಾರ್ಟಿಯಲ್ಲಿ ಇದ್ದಂತವ್ರೆ. ಪುನಃ ನಿನ್ನ ಕೂಡ ಮುಗಿಸಾಗ ಒಟ್ಟಿರೋದು ನಿಮ್ಮ ಪಾರ್ಟಿಯಲ್ಲಿ ಇದ್ದಂತ ಡಿ ಕೆ ಶಿವಕುಮಾರ್ ಅವರೇ, ಡಿ ಕೆ ಶಿವಕುಮಾರ್ ಅವರೇ. ಅದಕ್ಕೋಸ್ಕರವಾಗಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ ಸರ್ಕಾರಕ್ಕೆ, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಏನು ಭ್ರಷ್ಟಾಚಾರ ಆಗಿದೆನೋ ಒಂದೊಂದು ಪೈಸಾ ವಾಪಸ್ ತಿರುಗಿ ಕೊಡಬೇಕು, ಆ ನಿಗಮಕ್ಕೆ ವಾಪಸ್ ಕೊಡಬೇಕು, ಆ ಸಮಾಜಕ್ಕೆ ವಾಪಸ್ ಕೊಡಬೇಕು. ಎಲ್ಲಿ ತನಕ ಕೂಡ ಒಂದೊಂದು ಪೈಸಾ ವಾಪಸ್ ಬರಲ್ಲ, ಅಲ್ಲಿ ತನಕ ಹೋರಾಟವನ್ನು ನಿಲ್ಸಲ್ಲ, ಹೋರಾಟವನ್ನು ನಿಲ್ಸಲ್ಲ, ಅಲ್ಲಿ ತನಕ ಹೋರಾಟವನ್ನು ಮಾಡ್ತೀವಿ. ಅದಕ್ಕೋಸ್ಕರವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಇವತ್ತೆಲ್ಲ ವಿಚಾರಗಳನ್ನು ನಿಲ್ಕೊಂಡು ಹೋರಾಟವನ್ನು ಮಾಡ್ತಾ ಇದೆ. ಈ ಹೋರಾಟವನ್ನು ಮಾಡುವಂತ ಟೈಮಲ್ಲಿ ಈ ಹೋರಾಟವನ್ನು ಹತ್ತಕ್ಕೆ ಹೋಗುವಂತ ಕಾರಣದಿಂದ ಅನೇಕ ಪ್ರಯತ್ನಗಳು ಮಾಡ್ತಾ ಇದ್ದಾರ. ನನ್ನ ವಿನಂತಿ ಇಷ್ಟೇ, ಈ ಸರ್ಕಾರ ಬಂದ ನಂತರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಸುಮಾರಿಗೆ ನಲವತ್ತೊಂದು ಸಾವಿರ ಕೋಟಿ ರೂಪಾಯಿ ಇವತ್ತು ಬೇರೆ ಬೇರೆ ಯೋಜನೆಗಳಿಗೆ ಬಳಸಿದ್ದಾರ.
ಒಂದು ಗ್ಯಾರಂಟಿಗಳಿಗೆ ಬಳಸಿದ್ದಾರೆ. ಇವತ್ತು ಎಲ್ಲ ಗ್ಯಾರಂಟಿ ಯೋಜನೆಗಳನ್ನು ಕೊಡ್ತಾ ಇದ್ದಾರೋ ಅದೆಲ್ಲ ಕೂಡ ಎಸ್ ಸಿ ಎಸ್ ಟಿ ಹಣ ಬಳಕೆ ಮಾಡಿಕೊಂಡು ಗ್ಯಾರಂಟಿಗಳನ್ನು ಕೊಡ್ತಾ ಇದ್ದಾರ. ನಾವ್ ಯಾರು ಕೂಡ ಗ್ಯಾರಂಟಿಗಳು ವಿರೋಧ ಅಲ್ಲ, ವಿರೋಧ ಮಾಡೋ ಪ್ರಶ್ನೆ ಇಲ್ಲ. ಏನಿವತ್ತು ಗೃಹಲಕ್ಷ್ಮಿ ಬೇರೆ ಬೇರೆ ಯೋಜನೆಗಳನ್ನು ಕೊಡ್ತಾ ಇದ್ದಾರೋ, ನಿಮಗೆ ದಮ್ಮಿದ್ರೆ ತಾಕತ್ತಿದ್ರೆ ಎಸ್ ಸಿ ಎಸ್ ಟಿ ಜನಾಂಗ ಹಣವನ್ನು ನಲವತ್ತೊಂದು ಸಾವಿರ ಕೋಟಿ ರೂಪಾಯಿ ನಾವು ಬಳಕೆ ಮಾಡಿಕೊಂಡು ಗ್ಯಾರಂಟಿ ಕೊಡ್ತಾ ಇದ್ವಿ. ಆ ಗ್ಯಾರಂಟಿಗಳ ಹೆಸರು ಎಸ್ ಸಿ ಎಸ್ ಟಿ ಜನಾಂಗದ ಗ್ಯಾರಂಟಿ ಅನ್ನೋ ಹೆಸರು ನೀಡುವಂತ ಕೆಲಸ ಮಾಡ್ರಿ. ಅದಕ್ಕೋಸ್ಕರವಾಗಿ ಮುಂದಿನ ದಿನಗಳಲ್ಲಿ ಉಗ್ರವಾದಂತ ಹೋರಾಟವನ್ನು ಮಾಡಬೇಕನ್ನಂತ ಕಾರಣದಿಂದ ನಮ್ಮ ವಿಜಯೇಂದ್ರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಕೆಲಸವನ್ನು ಮಾಡ್ತಾ ಇದೆ. ಸ್ನೇಹಿತರು, ಇವತ್ತು ನೀವು ನೋಡಿರ್ಬೋದು, ಮುಖ್ಯಮಂತ್ರಿಗಳು ಸ್ವಯಂ ಪ್ರೇರಣೆಯಿಂದ ರಾಜೀನಾಮೆಯನ್ನು ಕೊಡಬೇಕಾಗುತ್ತೆ. ಯಾಕಂದ್ರೆ ಇವತ್ತು ಸುಮಾರಾಗಿ ಎರಡು ಸಾವಿರದ ಹತ್ತರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು ಬಳ್ಳಾರಿ ತನಕ ಪಾದಯಾತ್ರೆಗೆ ಬಂದಿದ್ರು. ಆ ಮಣ್ಣಿನ ಗುಣ ಏನು ಗೊತ್ತಿಲ್ಲ, ಆ ಮಣ್ಣಿನ ಮೇಲೆ ಯಾರ್ಯಾರು ನಡೀತಾರೋ ಆ ತಾಯಿಯ ಬತ್ತು ಋಣವನ್ನು ಹಿಡ್ಕೊಳ್ಳಲ್ಲ. ಸುಮಾರು ಹದಿನಾಲ್ಕು ವರ್ಷಗಳ ಹಿಂದ್ಗಡೆ ಬಳ್ಳಾರಿಗೆ ಕಾಂಗ್ರೆಸ್ ಪಕ್ಷ ಪಾದಯಾತ್ರೆಯನ್ನು ಬಂದಿತ್ತು. ಆ ಪಾದಯಾತ್ರೆ ಬಂದಂತ ಟೈಮಲ್ಲಿ ಎಲ್ಲ ಒಂದು ಕಡೆ ಸಂತೋಷ್ ಹೆಗಡೆ ಅವರು, ಲೋಕಾಯುಕ್ತದಲ್ಲಿ ಲೋಕಾಯುಕ್ತವರು ಸನ್ಮಾನ್ಯ ಯಡಿಯೂರಪ್ಪನವರು, ಜನಾರ್ದನ್ ರೆಡ್ಡಿ ಅವರು ನಮ್ಮ ಹೆಸರು ಉಲ್ಲೇಖನ ಮಾಡಿದಂತ ಟೈಮಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಎರಡು ಸಾವಿರದ ಹತ್ತರಲ್ಲಿ ಸ್ವಯಂ ಪ್ರೇರಿತ ಜನಾರ್ದನ್ ರೆಡ್ಡಿ ಅವರು ಯಡಿಯೂರಪ್ಪರವಾಗಿ ಅವತ್ತು ಗವರ್ನರ್ ಆಫೀಸ್ ಬಗ್ಗೆ ರಾಜೀನಾಮೆ ಕೊಡಂತ ಕೆಲಸ ಮಾಡಿದ್ರು. ಆದ್ರೆ ಇವತ್ತು ಹದಿನಾಲ್ಕು ವರ್ಷಗಳ ನಂತರ ಇವತ್ತು ಪುನಃ ನಮಗೆ ಭಾರತೀಯ ಜನತಾ ಪಾರ್ಟಿಗೆ ಯಾವ ರೀತಿಯಲ್ಲಿ ಎರಡ್ ಸಾವಿರದ ಹತ್ತರಲ್ಲಿ ಪ್ರಾರಂಭ ಮಾಡಿದಂತ ಕಾಂಗ್ರೆಸ್ಸಿನ ಬಳ್ಳಾರಿ ಯಾತ್ರೆ ಹದಿನಾಲ್ಕು ವರ್ಷಗಳ ನಂತರ ಭಗವಂತ ನೋಡ್ರಿ ಕಾಲಚಕ್ರದಲ್ಲಿ ಆ ಚಾಮುಂಡೇಶ್ವರ ಆಶೀರ್ವಾದದಿಂದ ಇವತ್ತು ಸಿದ್ದರಾಮಯ್ಯನವರು ಭ್ರಷ್ಟಾಚಾರದಲ್ಲಿ ಸಿಗಾಕೊಂಡು ಎಸ್ ಸಿ ಎಸ್ ಟಿ ಜನಾಂಗದ ಹಣವನ್ನು ನುಂಗಿ ಈ ಕಾಲಚಕ್ರದಲ್ಲಿ ಯಾವ ರೀತಿಯಲ್ಲಿ ಶ್ರೀರಾಮಚಂದ್ರ ಪ್ರಭು ಯಾವ ರೀತಿಯಲ್ಲಿ ವನವಾಸವನ್ನು ಮುಗಿಸಿದ್ನು, ಯಾವ ರೀತಿಯಲ್ಲಿ ಪಾಂಡವರು ಅಜ್ಞಾತವಾಸವನ್ನು ಮುಗಿಸಿದ್ರು, ಹದಿನಾಲ್ಕು ವರ್ಷ ಹದಿನಾಲ್ಕು ವರ್ಷಗಳ ನಂತರ ಇವತ್ತು ಪುನಃ ಸಿದ್ದರಾಮಯ್ಯ ಸಲುವಾಗಿ ನಮ್ಮೆಲ್ಲ ಕಾರ್ಯಕರ್ತರು ನಮ್ಮೆಲ್ಲ ನಾಯಕರು ಸೇರಿ ಇವತ್ತು ಪಾದಯಾತ್ರೆ ಮಾಡ್ತಾ ಇದೀವಿ ಅಂದ್ರೆ ಆ ಚಾಮುಂಡೇಶ್ವರಿ ನಿಮ್ಮನ್ನಂತೂ ಬಿಡಂತ ಪ್ರಶ್ನೆ ಇಲ್ಲ. ಎಲ್ಲಿ ತನಕ ರಾಜೀನಾಮೆಯನ್ನು ಕೊಡಲ್ಲ ಅಲ್ಲಿ ತನಕ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ನಿಲ್ಲಲ್ಲ, ಹೋರಾಟವನ್ನು ಮಾಡಂತ ಕೆಲಸ ಮಾಡ್ತೀವಿ. ಹೇಳ್ತಾ ಇದ್ರು ಎಲ್ಲ ಒಂದು ಕಡೆ ಜಗ್ಗಲ್ಲ ಬಗ್ಗಲ್ಲ ಅಂತೆ.
ಜಗ್ಗಲ್ಲ ಬಗ್ಗಲ್ಲ ಅಂತೆ. ಒಂದು ಕಡೆ ಕಲ್ಲು ಬಂಡೆ ಅಂತ ಇದ್ರು ಸ್ವಾಮಿ. ಎಂತೆಂತ ಮಹಾನ್ ವ್ಯಕ್ತಿಗಳನ್ನ ನಾವು ನೋಡಿದ್ವಿ. ಜಗ್ಗಲ್ಲನಂತವ್ರು ಬಗ್ಗಲ್ಲನ್ನಂತ ವ್ಯಕ್ತಿಗಳು, ಎಷ್ಟೆಷ್ಟು ದೊಡ್ಡ ವ್ಯಕ್ತಿಗಳು ನೋಡಿದ್ವಿ. ಕಲ್ಲ ಬಂಡೆಗಳು ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು, ನಮ್ಮ ಜನರು ಇವತ್ತು ಮನಸ್ಸು ಮಾಡಿದ್ರೆ ಆ ಬಂಡೆ ಪುಡಿ ಪುಡಿ ಆಗ್ಲೇಬೇಕು, ಜಗ್ಗಲ್ಲ ಬಗ್ಗಲ್ಲ ಅನ್ನೋರು ಬಗ್ಗಲೇಬೇಕನ್ನಂತ ಮಾತನ್ನು ಸ್ನೇಹಿತರೆ. ಅದಕ್ಕೋಸ್ಕರವಾಗಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಇನ್ನ ಬಹಳಷ್ಟು ಮಂದಿ ನಾಯಕರು ಮಾತಾಡಬೇಕಾಗಿದೆ, ಅವರ ಅವಕಾಶವನ್ನು ಮಾಡಿಕೊಡ್ತೀನಿ ಅನ್ನಂತ ಮಾತುಗಳನ್ನು ಹೇಳ್ತಾ, ಇವತ್ತು ವಾಲ್ಮೀಕಿ ನಿಗಮದಲ್ಲಿ ಆದಂತಹ ಅವ್ಯವಹಾರದ ಬಗ್ಗೆ ಇವತ್ತು ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಡಬೇಕು ಅನ್ನಂತ ಒತ್ತಾಯವನ್ನು ಮಾಡಿ ನನ್ನ ಮಾತುಗಳು ಮುಕ್ತಾಯ ಮಾಡ್ತಾ ಇದ್ದೀನಿ.